ನಿಮ್ಮ ಹೆಸರೇನು ಎಂದು ದಂಪತಿಗಳು ಕೇಳಿದಾಗ ಮೈ ನೇಮ್ ಇಸ್ ವಂಡರ್ಫುಲ್ ನನ್ನ ಹೆಸರು ಅದ್ಭುತ ಸ್ವರೂಪನು ಗಾಡ್ ಇಸ್ ಹಿಯರ್ ಟು ಡು ಮಿರಕಲ್ಸ್ ದೇವರ ಅದ್ಭುತಗಳನ್ನು ಮಾಡಲು ಇಲ್ಲಿದ್ದಾರೆ ಹಿಸ್ ಪ್ರಿಪೇರ್ ಟು ಡು ವಂಡರ್ಸ್ ಫಾರ್ ಯು ನಿಮಗಾಗಿ ಅದ್ಭುತ ಮಾಡಲು ಆತನು ಸಿದ್ಧನಿದ್ದಾನೆ ಹಿ ಇಸ್ ವಿಲಿಂಗ್ ಟು ಡು ಎವ್ರಿಥಿಂಗ್ ಫಾರ್ ಯು which you cannot imagine ನೀವು ನಿಮಗೆ ಊಹೆ ಮಾಡಿಕೊಳ್ಳಲಾಗದ ಅದ್ಭುತಗಳನ್ನು ಮಾಡಲು ಸಿದ್ಧನಿದ್ದಾನೆ ಎಫಿಷಿಯೆನ್ಸ್ ತ್ರೀ ಟ್ವೆಂಟಿ ಸಿಸ್ ಎಫ್ ಎಸ್ ಆ ಮೂರು ಇಪ್ಪತ್ತರಲ್ಲಿ ಹೇಳಲ್ಪಟ್ಟಿದೆ ಯು ವುಲ್ ದು ಮಚ್ ಮೂರ್ ಎಕ್ಸೀಟಿಂಗ್ಲಿ ದೆನ್ ವಾಟ್ ಯು ಆಸ್ಕಿಮ್ ನೀವು ಬೇಡಿಕೊಳ್ಳುವುದಕ್ಕಿಂತಲೂ ಹೆಚ್ಚಾಗಿ ಅತ್ಯಧಿಕವಾಗಿ ಆತನು ಮಾಡುವನು ಗಾಡ್ ಇಸ್ ವಿಲಿಂಗ್ ಟು ಡು ವಂಡರ್ಸ್ ಫಾರ್ ಯು ದೇವರು ನಿಮಗಾಗಿ ಅದ್ಭುತ ಮಾಡಲು ಬಯಸುತ್ತಾನೆ ಯು ವಿಲ್ ಸೇ ವಿಲ್ ಸಚ್ಛ ವಂಡರ್ ಹ್ಯಾಪನ್ ಟು ಮೀ ನನಗೋಸ್ಕರ ಅಂತ ಅದ್ಭುತಗಳು ಆಗಬಹುದು ಎಂದು ನೀವು ಕೇಳಬಹುದು ದಟ್ ವಾಟ್ ಮೇರಿ ಮರಿಯಳು ಹೇಳಿದಳು ಜಸ್ಟ್ ನಾನು ಕನ್ನಿಯಾಗಿದ್ದೇನೆ ಬಟ್ ಗಾಡ್ ಗಾಡ್ ಹೋಲಿ ಕೇಮ್ ದೇವರಿಗೆ ಸ್ತೋತ್ರ ಮೇಲೆ ಬಂದನು ಟು ಬಿ ಇನ್ ಮೈ ದೇವರ ಕೃಪೆಯಿಂದ ದೇವರು ನನ್ನ ಗರ್ಭದಲ್ಲಿ ರೂಪಿಸುವಂತೆ ಮಾಡಿದನು ಅ ವಂಡರ್ ಇದು ಅದ್ಭುತವಲ್ಲವೋ if god can do that, he will do everything that is needed for you to have jesus in you and the blessings of jesus in you. let not your heart be troubled. when there was no wine in cana, according to john 2.11, ಯೋಹನ ಎರಡು ಹನ್ನೊಂದರಲ್ಲಿ ಜೀಸಸ್ ಶೋರ್ ಈಸ್ ಗ್ಲೋರಿ ತ್ರೂ ದ ಮರಕ್ ಅದ್ಭುತ ಮೂಲಕ ಯೇಸು ತನ್ನ ಮಾಗುಮೆ ತೋರ್ಪಡಿಸಿದರು ತರ್ನ್ ದ ವಾಟರ್ ಇನ್ ಟಿ ಸ್ವೀಟ್ ನೀರನ್ನು ಮಧುರ ದ್ರಾಕ್ಷಾರಸವಾಗಿ ಮಾಡಿದರು ಏ ವಿಲ್ ಡೋ ಎಟ್ ಫಾರ್ ಯು ನಿಮಗಾಗಿ ಆತನು ಮಾಡುವನು ಆನ್ ಬಿ ಎ ಭಯಪಡಬೇಡ ಮಿಸ್ಸಸ್ ರಮಣಿ ಫ್ರಮ್ ಸೇಲಂ ಗೇವ್ ದಿಸ್ ಟೆಸ್ಟಿಮನಿ ಅಬೌಟ್ ಕರ್ ಮರಕ್ ಸೇಲಂ ಇಂದ ಶ್ರೀಮತಿ ರಮಣಿ ಅವರು ಈ ಸುಂದರ ಸಾಕ್ಷಿ ಕೊಟ್ಟರು ಲಿವಿಂಗ್ ಇನ್ ಚೆನ್ನೈ ಚೆನ್ನೈಯಲ್ಲಿ ಇರುತ್ತಾರೆ ರಾಜ್ಬನ್ ಸುಂದರರಾಜ್ ಸುಂದರಾಜ್ ಪತಿ ಚಿಲ್ಡ್ರನ್ ಮಕ್ಕಳು ಆಫ್ಟರ್ ದ ಬರ್ತ್ ಆಫ್ ಅರ್ ಥರ್ಡ್ ಚೈಲ್ಡ್ ಮೂರನೇ ಮಗುವಿನ ಜನ್ಮದ ನಂತರ ಎಕ್ಸ್ಪೀರಿಯನ್ಸ್ ಅವರಿಗೆ ಬಹಳ ಭಯಂಕರ ತಲೆನೋವು ಬಂತು ಬಾಡಿ ಪೈನ್ ದೇಹ ನೋವು ಫಿಸಿಕಲ್ ವೀಕ್ನೆಸ್ ಶಾರೀರಿಕ ಬಲಹೀನತೆ ಕುಡ್ ನಾಟ್ ಕೇರ್ ಫಾರ್ ತನ್ನ ಮಕ್ಕಳನ್ನು ನೋಡಿಕೊಳ್ಳಲಾಗಲಿಲ್ಲ ಶಿ ಕುಡ್ ನಾಟ್ ಎನಿ ವರ್ಕ್ ಯಾವ ಕೆಲಸ ಮಾಡಲಾಗಲಿಲ್ಲ ಡಾಕ್ಟರ್ಸ್ ಫೌಂಡ್ ನೋ ಮೆಡಿಕಲ್ ಇಶ್ಯೂಸ್ ವೈದ್ಯರು ಯಾವುದೇ ವೈದ್ಯಕೀಯ ಸಮಸ್ಯೆ ಕಂಡು ಹಿಡಿಯಲಿಲ್ಲ ಫಾರ್ ಒನ್ ಇಯರ್ ಒಂದು ವರ್ಷ ಕಷ್ಟಪಟ್ಟರು ಬಹಳ ಆರ್ಥಿಕ ಸಮಸ್ಯೆಗಳಾದವು ಅವಳ ಪತಿ ಕೂಲಿ ಕೆಲಸ ಕರೆದುಕೊಂಡು ಹೋದರು ಔಷಧಿ ಕೊಡಿಸಲು ಕೂಡ ಆಗಲಿಲ್ಲ ಸೊ ಮೆಂಟಲಿಂಗ್ ಭಾವನಾತ್ಮಕವಾಗಿ ಆಕೆ ಬಹಳ ಕಷ್ಟಪಟ್ಟಳು And some people said, You will die soon. And also told her, What can your Jesus do? He himself is hanging on the cross. How can he come and help you? These words broke Mrs. Ramani's heart very much. ಕರ್ತನನ್ನು ಹಿಂಬಾಲಿಸುವುದಕ್ಕೆ ತಾಯಿ ಕೂಡ ನಿರಾಶೆಗೊಳಿಸಿದರು ಹಿಡಿದುಕೊಂಡಿರುವಾಗ ಹಿಡಿದುಕೊಂಡಿರುವಾಗಿಸ್ ಪಾಯಿಂಟ್ ಪ್ರಾರ್ಥನಾ ಉತ್ಸವದ ಕುರಿತು ಕೇಳಿದಳು

ತಮ್ಮ ಮೂವರ ಮಕ್ಕಳನ್ನು ಯುವಪಾಲದಾರರಾಗಿ ಮಾಡಿದಳು ಕಂಟಿನ್ಯೂಸ್ ಟು ವಿಸಿಟ್ ಜೀಸಸ್ ಕಾಸ್ ಯೇಸು ಕರೆಯುತ್ತನ ಸೇವೆಗೆ ನಿರಂತರ ಭೇಟಿ ಕೊಡುತ್ತಾರೆ ಗಾಡ್ ಶೋಡ್ ಮೀ ವಂಡರ್ಸ್ ದೇವರು ನನಗೆ ಅದ್ಭುತ ತೋರಿಸಿದ್ದಾರೆ ದಟ್ಸ್ ವಾಟ್ ಶಿ ಸೇಸ್ ಆಕೆ ಹೇಳುತ್ತಾರೆ ಮೈ ಫ್ರೆಂಡ್ ಗಾಡ್ ವಿಲ್ ಶೋ ಯು ವಂಡರ್ಸ್ ನನ್ನ ಸ್ನೇಹಿತರೆ ನಿಮಗೆ ದೇವರ ಅದ್ಭುತ ತೋರಿಸುವರು ಹಿ ಇಸ್ ಅ ವಂಡರ್ ವರ್ಕಿಂಗ್ ಫಾದರ್ ಆತನು ಅದ್ಭುತ ತಂದೆ ಶಾಲಿ ಪ್ರಾರ್ಥಿಸೋಣವೇ ಅದು ತಂದೆಯೇ ಹೋವರ್ ಸಿಕ್ಕಂದೆಯ ಬಾಡಿ ಯಾರು ದೇಹದಲ್ಲಿ ಹೀಲ್ ಅವರನ್ನು ಮುಟ್ಟಿ ಎವ್ರಿ ಎಲ್ಲ ಅಜೀರ್ಣತೆ ವಾಮಿಟಿಂಗ್ ವಾಂತಿ ಕಾಫಿಂಗ್ ಕೆಮ್ಮು ಅಂಡ್ ದ ವಾಟರ್ ಅಕ್ಯುಮುಲೇಟಿಂಗ್ ಇನ್ ದ ಲಂಗ್ಸ್ ಹಾರ್ಟ್ ಶ್ವಾಸಕೋಶ ಮತ್ತು ಹೃದಯದಲ್ಲಿ ನೀರು ನಿಂತುಕೊಳ್ಳುವಿಕೆ ಪ್ಲೀಸ್ ಹೀಲ್ ಇಟ್ ಲಾರ್ಡ್ ಕರ್ತನೇ ಗುಣಪಡಿಸು ಲೆಟ್ ದರ್ಸನ್

ಗುಣಪಡಿಸುತ್ತಿದ್ದಾರೆ ರಕ್ತ ಸ್ವಸ್ಥವಾಗಲಿ ಪ್ರಾರ್ಥಿಸುತ್ತೇನೆ

ನಿನ್ನ ವೃತ್ತಿ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಯು ಗಿವನ್ ಮಣಿ ಟು ಸಮನ್ ಯಾರಿಗೂ ಹಣ ಕೊಟ್ಟಿದ್ದೀರಾ ಬಟ್ ಆದರೆ

ನಿನ್ನನ್ನು ಸನ್ಮಾನಿಸುತ್ತಿದ್ದಾರೆ ನಿಮಗೆ ಅದ್ಭುತ ಕುಟುಂಬ ಜೀವಿತವಿರುತ್ತದೆ ಈ ಆಶೀರ್ವಾದಕ್ಕಾಗಿ ವಂದನೆ ಕರ್ತನೆ ನಿನ್ನ ಮಕ್ಕಳನ್ನು ಸನ್ಮಾನಿಸು ವರ್ಕ್ ಪ್ರೊಫೆಷನ್ ಎಂಪ್ಲಾಯ್ಮೆಂಟ್ ಅವರ ಉದ್ಯೋಗ ಅವರ ಕೆಲಸ ಹುದ್ದೆಯಲ್ಲಿ ಅವರು ನಿನ್ನ ಅದ್ಭುತಗಳನ್ನು ನೋಡಲಿ ಅವರನ್ನು ಸನ್ಮಾನಿಸು ವ್ಯಾಸಂಗದಲ್ಲಿ ಯಸುವಿನ ನಾಮದಲ್ಲಿ ಆಮೇನ್ ದೇವರು ನಿಮ್ಮನ್ನು ಆಶೀರ್ವದಿಸಲಿ